ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಮೂಲಕ ಜನಸಾಮಾನ್ಯರ ಬದುಕಿಗೆ ಸಹಕಾರಿ ಆಗಿವೆ ಎಂಬ ಸಂದೇಶವನ್ನ ಸಾರಿದರು. ಆದರೆ ಇಂದು ಮಹಿಳೆಯರಿಗೆ ಉಚಿತ ಪ್ರಯಾಣ ನೀಡಿದ ಕಾಂಗ್ರೆಸ್ ಸರ್ಕಾರದ ಶಕ್ತಿ ಯೋಜನೆ ಶ್ಲಾಘನೀಯ ಕಾರ್ಯವಾದರೂ ಕೂಡ ಶಿಗ್ಗಾವಿ ತಾಲೂಕಿನ ವಿದ್ಯಾರ್ಥಿಗಳಿಗಂತೂ ಇದು ಸಂಕಟದ ಶಕ್ತಿಯಾಗಿ ಪರಿಣಮಿಸಿದೆ.
ಉತ್ತಮ ದರ್ಜೆಯ ಐಪಿವಿಸಿ ಪೈಪ್ಗಳು, ಎಕ್ಸ್ಪೋರ್ಟರ್, ಮೋಟಾರ್ ಪಂಪ್ಸ್, ಎಕ್ಸಾ ಪಿವಿಸಿ ಪೈಪ್ ಮತ್ತು ಮೋಟಾರ್ ಪಂಪ್ ಹಾಗೂ ವಾಟರ್ ಟ್ಯಾಂಕ್ ಮತ್ತು ನೀರಾವರಿ ಸಾಮಗ್ರಿಗಳು, ಮನೆ ಮೊಬೈಲ್ ಮತ್ತೆ ಫಿಟ್ಟಿಂಗ್ ಸ್ಯಾನಿಟರಿ ಸಾಮಗ್ರಿಗಳು, ಇನ್ನಿತರ ಅಧಿಕೃತ ಮಾರಾಟಗಾರರು.
ಹೌದು, ಇದು ಕೇವಲ ಒಂದು ತಾಲೂಕು ಗ್ರಾಮದ ಸಮಸ್ಯೆಯಲ್ಲ. ಗ್ರಾಮಾಂತರ ಗ್ರಾಮದ ಬಸ್ಸುಗಳಲ್ಲಿ ಪ್ರಯಾಣಿಕರ ದಟ್ಟಣೆ ಅಷ್ಟು ಹೆಚ್ಚಾಗಿದೆ. ಅಂದ್ರೆ ಹಳ್ಳಿಗಳಿಂದ ತಾಲೂಕು ಕೇಂದ್ರಕ್ಕೆ ಬರುವ ವಿದ್ಯಾರ್ಥಿಗಳು ಬಸ್ಸು ಹತ್ತೋದೇ ಹೋರಾಟವಾಗಿದೆ. ಹಲವರು ಮೆಟ್ಟಿಲುಗಳ ಮೇಲೆ ನೇತಾಡಿ ಜೀವದ ಹಂಗು ತೆಗೆದುಕೊಂಡು ಶಾಲಾ ಕಾಲೇಜು ತಲುಪ್ತಾ ಇರುವುದು ದಿನನಿತ್ಯದ ದೃಶ್ಯ. ತುಂಬಾ ಕಷ್ಟಮಯ ವಾತಾವರಣವಾಗಿದೆ.
ಪ್ರಕಟಣೆ: ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ, ಬೆಂಗಳೂರು.
ಒಂದೆಡೆ ಸರಿಯಾದ ಸಮಯಕ್ಕೆ ಬಸ್ಸುಗಳು ಬರದೇ ಇರುವುದು, ಆದರೆ ಮತ್ತೊಂದೆಡೆ ಬಸ್ಸನ್ನ ಹತ್ತುವುದೇ ಹರಸಾಹಸ. ಇನ್ನು ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳು ತರಗತಿಗಳಿಗೆ ತಲುಪುವುದು ಕಷ್ಟಕರವಾಗಿದೆ. ದಿನನಿತ್ಯ ಕಿರಿಕಿರಿ, ಒತ್ತಡ, ವಿದ್ಯಾರ್ಥಿಗಳ ಶೈಕ್ಷಣಿಕ ವಿದ್ಯಾಭ್ಯಾಸದ ಜೊತೆಗೆ ಬದುಕೇ ಕಷ್ಟಮಯವಾಗಿದೆ. ಈ ಒಂದು ಸನ್ನಿವೇಶ ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಗುರಿಯಾಗಿದ್ದಲ್ಲದೆ ಸ್ಥಳೀಯ ಆಡಳಿತ ಇನ್ನೂ ಕಣ್ಮುಚ್ಚಿಕೊಂಡೇ ಕುಳಿತಿದ್ದರೆ ಜನರ ಕೋಪದ ಬಿಸಿಗಾಳಿ ಸರ್ಕಾರಕ್ಕೆ ತಟ್ಟೋದು ಖಚಿತವಾಗಿದೆ. ಒಟ್ಟಾರೆ ಶಿಗ್ಗಾವಿ ತಾಲೂಕಿನಲ್ಲಿ ವಿದ್ಯಾರ್ಥಿಗಳ ನೋವು ಈಗ ಶಾಸಕರ ಕಣ್ಣಿಗೆ ಬೀಳಬೇಕಾದ ಸಮಯ ಬಂದೊದಗಿದೆ. ಇನ್ನು ತಮ್ಮದೇ ಸರ್ಕಾರ ಆಡಳಿತದಲ್ಲಿರುವಾಗ ಸ್ಥಳೀಯ ಆಡಳಿತ ಮತ್ತು ಶಾಸಕರು ವಿದ್ಯಾರ್ಥಿಗಳ ಹಾಗೂ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಯಾವ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. Suresh Yaligara, 9 Live News, Shiggavi.